Hello everyone, welcome back to my channel Vidyadhari vlogs. ನಾನು ನಿಮ್ಮ ವಿದ್ಯಾ. ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಅಷ್ಟೇ ತುಂಬಾ ಚೆನ್ನಾಗಿದ್ದೀನಿ. ಆ್ಯಂಡ್ ಇವತ್ತು a special day in our life. So ಇವತ್ತು ನಮ್ಮ ಸನಿ ಬರ್ಡೇ. ಅದಕ್ಕೋಸ್ಕರ ಸಂಜೆ ಟೈಮ್ ಅಂತೂ 6:30 ಆಗ್ತಾಯಿದೆ. ನಮಗೆ ಮಾರ್ನಿಂಗ್ನಿಂದ ಸ್ವಲ್ಪ ಬೇರೆ ಕೆಲಸಗಳಿದ್ದಿದ್ದರಿಂದ ಸಾಯಂಕಾಲ ಬಂದಿದ್ದೀವಿ ದೇವಸ್ಥಾನಕ್ಕೆ. ಇದು ಬಿದರಳ್ಳಿ ಹತ್ರ ಇರೋ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ. ನಾವು ಆಲ್ಮೋಸ್ಟ್ ಬಂದರೆ ಇಲ್ಲಿಗೇನೆ ಬರೋದು. ಇಲ್ಲಿ ಮತ್ತೆ ಇನ್ನು ಸ್ವಲ್ಪ ಮುಂದಕ್ಕೆ ಹೋದರೆ ಶಿವನ ದೇವಸ್ಥಾನ ಇದೆ, ಅಲ್ಲಿಗೆ ಹೋಗ್ತೀವಿ. ಅಲ್ಲಿ ಮತ್ತೆ ಈ ದೇವಸ್ಥಾನಕ್ಕೆ ಬರೋದು. ಯಾಕಂದರೆ ನಮ್ಮ ಮನೆ ದೇವರು ಲಕ್ಷ್ಮೀ ನರಸಿಂಹಸ್ವಾಮಿ ಆಗಿರೋದ್ರಿಂದ ಕಂಪಲ್ಸರಿ ಇಲ್ಲಿಗೆ ಬರ್ತೀವಿ. ಆ್ಯಂಡ್ ನಮ್ಮಿಬ್ಬರು ಮಕ್ಕಳಿಗೆ ಪಾರ್ವತಿ ದೇವರು ಬಂದಿರೋದ್ರಿಂದ ಜಾತಕದ ಪ್ರಕಾರ ಸೊ ಅಲ್ಲಿಗೂ ಮಿಸ್ ಮಾಡದೆ ಹೋಗ್ತೀವಿ ಪ್ರತಿ ವರ್ಷವೂ. ಇಲ್ಲಿ ಪೂಜೆ ಎಲ್ಲ ಮಾಡಿಸ್ಕೊಂಡು ನವಗ್ರಹಗಳಿಗೆಲ್ಲ ನಮಸ್ಕಾರ ಹಾಕ್ಕೊಂಡು ಒಂದೆರಡು ಫೋಟೋಸ್ ತಗೊಳ್ಳೋಣ ಅಂದರೆ ಎಷ್ಟು ಕಾಟ ಕೊಡ್ತಿದ್ದಾರೆ ನೋಡಿ ಚಿನ್ನು ಮತ್ತು ಸನ್ನಿ. ಪಾಪ ಅವನು ದೊಡ್ಡವನು ಕರ್ಕೋತಾ ಇದ್ದರೆ ಚಿಕ್ಕೋನು ಓಡೋಡಿ ಹೋಗ್ತಾ ಇದ್ದ. ಕಡೆಗೂ ಒಂದಷ್ಟು ಫೋಟೋಸ್ನಂತೂ ತಗೊಂಡ್ವಿ, ಮೆಮೊರೇಬಲ್ ಆಗಿರತ್ತೆ ಅಂದ್ಬಿಟ್ಟು. ಸೊ ಮನೇಲಂತೂ ನಾವು ಯಾವುದೇ ಗ್ರ್ಯಾಂಡಾಗಿ celebration ಅಂತೂ ಮಾಡ್ತಾಯಿಲ್ಲ, ಯಾಕಂದರೆ ಸನ್ನಿಗೆ ಸ್ವಲ್ಪ ಹುಷಾರಿಲ್ಲ, ಅದಕ್ಕೋಸ್ಕರ ಜಾಸ್ತಿ ಯಾರನ್ನೂ ಕರೆದಿಲ್ಲ. ಇದು 2 ತುಂಬಿ 3ರಲ್ಲಿ ಬೀಳ್ತಾ ಇರೋದ್ರಿಂದ ಕ್ಯಾಂಡಿಲ್ ಚಿಕ್ಕದಾಗಿ ಇಲ್ಲಿ ಹೊಸ್ದಾಗಿಟ್ಟಿದ್ದಾರೆ ನಿಯರಲ್ಲಿ ಮಯೂರಿ ಬೇಕ್ರಿ ಅಂತ. ಸೊ ಅಲ್ಲೇ ತೊಗೊಂಬಂದ್ವಿ. ಈ ಕೇಕಿಗೊಂದು ಸ್ಪೆಷಾಲಿಟಿ ಇದೆ, ಏನಪ್ಪ ಅಂತಂದರೆ ಲಾಸ್ಟ್ 2 ಇಯರ್ಸ್ ಬ್ಯಾಕ್ ನಮ್ಮ ಚಿನ್ನುಗೂ ಕೂಡ same colour, same design, same ಫ್ಲೇವರಲ್ಲಿ ತಗೊಂಡು ಬಂದಿದ್ವಿ ಕೇಕ್ನ. ಶೇಪ್ ಎಲ್ಲ ಕೂಡ ಆ್ಯಸ್ಟೀಸ್. ಸೊ ಈ ಸಲನೂ ಅದೇ ಥರ ಸಿಕ್ಕಿದ್ದು ನಮಗೆ ತುಂಬಾ ಖುಷಿ ಆಯಿತು. ಯಾಕಂದರೆ ಇಬ್ರಿಗೂ ಒಂದೇ ಥರ ಇರಬೇಕು ಅಂತ ನನಗೆ ತುಂಬಾ ಆಸೆ ಆಗುತ್ತೆ, ಯಾವುದೇ ಡ್ರೆಸ್ಸಸ್ ಆಗಲಿ ಏನೇ ಒಂದಾಗಲಿ. ಹಾಗಾಗಿ ನಾವು ಚಿಕ್ಕದಾಗಿ ಮನೆಯಲ್ಲೇ ಇರೋ ಬಲೂನ್ಸ್ ಅದರಿಂದ ಈ ಥರ ಸಿಂಪಲಾಗಿ ಡೆಕೋರೇಷನ್ ಮಾಡಿ ಕೇಕ್ ಕಟ್ಟಿಂಗ್ನ ಮಾಡಿಸಿದ್ವಿ. ಮಕ್ಕಳಂತೂ ತುಂಬಾ ಎಂಜಾಯ್ ಮಾಡ್ತಾಯಿದ್ರು. ಅವ್ರಿಗೆ ಡೆಕೋರೇಷನ್ ಅದು ಇದು ಅಲ್ಲ, ಬಟ್ ಆಡ್ಕೊಳ್ಳೋದಕ್ಕೆ ಅವ್ರಿಗೆ ಇಷ್ಟ ಪ್ರಕಾರ ಇತ್ತು ಅಂತಂದರೆ ಆ ಒಂದು ಫೀಲಿಂಗೇ ಅವ್ರಿಗೆ ತುಂಬ ಚೆನ್ನಾಗಿರುತ್ತೆ. ಸೊ ನಾವು ಯಾರನ್ನೂ ಕೂಡ ಜಾಸ್ತಿ ಜನನೂ ಇನ್ವೈಟ್ ಮಾಡಿಲ್ಲ. ಮೇಯ್ನ್ ಮೇಯ್ನ್ ಮನೆ ಹತ್ರ ಇರೋರು ಮತ್ತು ನಮ್ಮ ಅತ್ತೆ ಫ್ರೆಂಡು, ನಮ್ಮ ಅಮ್ಮ ಅಂತೂ ಮೇಯ್ನಾಗಿರ್ತಾರೆ. ಸೊ ನಾವು ಇಷ್ಟೇ ನಮ್ಮ ಫ್ಯಾಮ್ಲಿವರೆಗೂ ನಾವು ಸೆಲೆಬ್ರೇಟ್ನ ಮಾಡ್ಕೊಂಡ್ವಿ. ಸಿಂಪಲಾಗಿ ಮಾಡಿದ್ರು ನಮಗೆ ತುಂಬಾ ಚೆನ್ನಾಗಿತ್ತು. ಸೊ ಇದು ಇವತ್ತಿನ ಬರ್ಡೇ ವ್ಲಾಗ್. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ನಿಮ್ಮ ಬ್ಲೆಸ್ಸಿಂಗ್ಸ್ನ ಕಾಮೆಂಟ್ ಮಾಡಿ.